ನಮಸ್ಕಾರ ಆನ್ಲೈನ್ TV ವೀಕ್ಷಕರೇ, ಇದು ಕಲಿಯುಗ. ಇಲ್ಲಿ ನ್ಯಾಯ, ನೀತಿ, ಧರ್ಮ, ಸತ್ಯ, ಸತ್ಯತೆಗೆ ಯಾವುದಕ್ಕೂ ಕಾಲ ಅಲ್ಲ ರೀ. ಯಾಕಂದರೆ ಅದೊಂದು ಕಾಲ ಇತ್ತು, ನ್ಯಾಯ, ನೀತಿ, ಧರ್ಮ ಅನ್ನೋಂಥದ್ದನ್ನು ಅದ್ರ ಗಮ್ಮತ್ತೇ ಬೇರೆ ಇತ್ತು ರೀ. ಇವತ್ತು ಯಾವ ಥರ ಅಂದರೆ ಮನುಷ್ಯನಿಗೆ ಮನುಷ್ಯ ವಂಚನೆ ಮಾಡಬೇಕು, ಇನ್ನೊಬ್ಬ ಹಾಳಾಗೋದ್ರು ಪರವಾಗಿಲ್ಲ, ಹೆಂಗಾರ ಮಾಡಿ ಹಂಗಾಮಿ ಆಗೋದ್ರು ಪರವಾಗಿಲ್ಲ, ದುಡಿಬೇಕು, ನಾನು ಉದ್ಧಾರ ಆಗಬೇಕು ಅನ್ನೋಂಥದ್ದನ್ನೇ ಇವತ್ತು ಬಹುತೇಕವಾಗಿ ಈ ಕಲಿಯುಗದಲ್ಲಿ ನಡೆದಿರ್ತಕ್ಕಂಥ ಘಟನೆಗಳು. ಇದಕ್ಕೆ ಜೀವಂತ ಸಾಕ್ಷಿ ಅಂದರೆ ತುಮಕೂರು ನಗರದ ಕುಣಿಗಲ್ ರಸ್ತೆ ಮುಖ್ಯ ರಸ್ತೆಯಲ್ಲಿ SBI ಏನೋ ಬ್ಯಾಂಕ್ ಇದೆ. ಬ್ಯಾಂಕ್ ಮುಂದ್ಗಡೆನೆ ಒಂದು HP petrol bunk ಅಂತಿದೆ. ಮೊನ್ನೆ ಹೊಸ್ದಾಗಿರೋ ಪೆಟ್ರೋಲ್ ಬಂಕ್ ಅದು. ಅಲ್ಲಿ ಏನು ಮಾಡಿದ್ದಾರೆ, ಮೊಹಮ್ಮದ್ ಅಲಿ ಅಂತೇಳಿ ಸ್ಥಳೀಯ ವ್ಯಕ್ತಿ, ಆತ ಅಂಗವಿಕಲ ರೀ. ಅವ್ರ ಗಾಡಿಗೆ ಪೆಟ್ರೋಲ್ ಹಾಕ್ಸಕ್ಕಂಥ ಟೂ ವೀಲರು ಪೆಟ್ರೋಲ್ ಹಾಕ್ಸಕ್ಕಂಥ ಈ HP petrol ಬಂಕಿಗೆ ಹೋಗಿ
ಹೇಳಿ, ಏನಾಯ್ತು?
ಪೆಟ್ರೋಲ್ ಹಾಕ್ಸಿರೋದು 110 ರೂಪಾಯಿದು. ಬಂದಿರೋದು 300 ml ತೆಗ್ಸಿದ್ರೆ ಅಷ್ಟೇ. 110 ರೂಪಾಯಿ ಅಂತ ಹಾಕಿದ್ದೀವಿ, ತೆಗಿತಾ ಇಲ್ಲ.
ನಿಮ್ಮ ಹತ್ರ ಇದೆಲ್ಲ ಆಯ್ತಾ?
ಹೋಗ್ತಾರೆ. 110 ರೂಪಾಯಿ ಕೊಟ್ಟು ಪೆಟ್ರೋಲ್ ಹಾಕಪ್ಪ ಅಂತ ಹೇಳಿದ್ರೆ ಆ ಪುಣ್ಯಾತ್ಮ ಬರೇ 300 ಮಿಲಿ ಮಾತ್ರ ಹಾಕಿರ್ತಾನೆ. ಇವ್ರಿಗೆ ಅನುಮಾನ ಬರುತ್ತೆ, ತೆಗೆಸ್ಬಿಟ್ಟು ನೋಡಿದಾಗ ಬರೇ 300 ಮಿಲಿ ಇರುತ್ತೆ. ಇನ್ನು ಹೆಚ್ಚು ಕಡಿಮೆ ಅಲ್ಲಿಗೆ ಸಾಕಷ್ಟು ಪೆಟ್ರೋಲು ಆಗಿರಲ್ಲ. ತೆಗೆದ್ಬಿಟ್ಟು ಅದನ್ನು ಅಳತೆ ಮಾಡ್ತಾರೆ. ಅಳತೆ ಮಾಡಿದಾಗ ಅದನ್ನೇನು ಈ ಪೆಟ್ರೋಲ್ ಬಂಕ್ನವ್ರು ಮಾಡಿರ್ತಕ್ಕಂಥ ವಂಚನೆ ಗೊತ್ತಾಗುತ್ತೆ. ಈ ಪೆಟ್ರೋಲ್ ಬಂಕು ಈ ಥರ ಎಲ್ಲ ಮೋಸ ಮಾಡಿ ದುಡಿತಾ ಇದ್ದಾರೆ. ಇದೇನು ಹೊಸ್ತೇನಲ್ಲ ಇದು. ಪೆಟ್ರೋಲ್ ಬಂಕ್ಗಳಲ್ಲಿ ಈ ಥರ ದುಡಿಯೋಂಥದ್ದು ಹೊಸದೇನಲ್ಲ. ಆದರೂ ಕೂಡ ಇವತ್ತಿನ ದಿನಗಳಲ್ಲಿ ಸಾಕಷ್ಟು ನಿಂತಿದೆ ಈ ಥರ. ಯಾಕಂದರೆ ಪೆಟ್ರೋಲ್ ಬಂಕು ಮಾಡ್ಬೇಕಂದ್ರೆ ಅದಕ್ಕೆ ಸಾಕಷ್ಟು ನಿಯಮಗಳಿರುತ್ತೆ, ಅದು ಲೈಸೆನ್ಸ್ ಸಿಗೋದೇ ಕಷ್ಟ ಇರುತ್ತೆ. ಅಂಥರ ಲೈಸೆನ್ಸ್ ತಂದು ಮಾಡ್ತಾ ಇದ್ದಾರೆ. ಅವ್ರ ಮಾಲೀಕರಿಗೆ ಏನು ಗೊತ್ತಿದ್ದು ಮಾಡ್ತಿದ್ದಾರೋ ಗೊತ್ತಿದ್ದಲ್ಲೇ ಮಾಡ್ತಿದ್ದಾರೋ ನಮಗಂತೂ ಗೊತ್ತಿಲ್ಲ. ಆದರೆ ಅಲ್ಲಿ ಪೆಟ್ರೋಲ್ ಹಾಕಂತ ಆ ಹುಡುಗರು ಮಾತ್ರ ಈ ಥರ ಮಾಡ್ತಾಯಿದ್ದಾರೆ. ಇದು ವಂಚನೆ ಪ್ರಕರಣ ಕಣ್ರಿ ಇದು. ನೋಡಿ, ಆತ ಅಂಗವಿಕಲ.
ಎಷ್ಟು ರೂಪಾಯಿ ಹಾಕ್ಸಿದ್ರಿ ನೀವು?
110 ರೂಪಾಯಿ.
ಮೀಟ್ರಲ್ಲಿ ಎಷ್ಟು ತೋರಿಸುತ್ತು?
110 ತೋರಿಸ್ತಾ ಇದೆ.
ಪೆಟ್ರೋಲ್ ಎಷ್ಟು ಬಂತು ನಿಮಗೆ?
300 ml.
ML ಬಂದೈತೆ.
ಏನು ಹೇಳ್ತಾ ಇದಾರೆ ಎಲ್ಲ?
ಹಾಕಿದ್ದೀನಿ ಅಂತ ಹೇಳ್ತಾರೆ ಅವ್ರು ಅಷ್ಟೇ.
ನೀವು ನೋಡಿದ್ರೆ ಎಷ್ಟು ಬಂದೈತೆ?
300 ml ತೆಗ್ಸಿದ್ರೆ.
ಫುಲ್ ಟ್ಯಾಂಕಿಂದ ಎಲ್ಲ ತೆಗ್ಸಿದ್ದೀವಿ.
ಬಿಲ್ ತೋರಿಸಿ ನಮಗೆ.
ಟೋಲ್ ಫ್ರೀ ನಂಬರ್ ಇಲ್ಲ ಅದ್ರಲ್ಲಿ.
ಈ ಥರ ದಿನನಿತ್ಯ ಎಷ್ಟು ವಂಚನೆ ಮಾಡಿ ದುಡ್ಡು ದುಡಿತಾ ಇರ್ಬೋದು. ಯಾರು ಏನೋ ಮೊಹಮ್ಮದ್ ಅಲಿ ಅಂತೇಳಿ ಜಯನಗರ ಪೊಲೀಸ್ ಠಾಣೆಗೆ ನಾವು ಹೋಗಿದ್ದೆ ಸರ್, ಕಂಪ್ಲೇಂಟ್ ತಳಿಲ್ಲ, ತೂಕ ಮತ್ತು ಮಾಪನ ಇಲಾಖೆ ಅಲ್ಲಿಗೆ ಹೋಗಿ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ದಾರೆ. ಬಟ್ ವಂಚನೆ ಮಾಡಿರೋದ್ರಿಂದ ಪೊಲೀಸ್ನವ್ರು ಪ್ರಕರಣ ದಾಖಲೆ ಮಾಡ್ಕೊಬೋದು. ಇದು ಗ್ರಾಹಕರ ವೇದಿಕೆಗೆ ಏನೋ ಹೋಗಿ ಅಂತ ಕಳಿಸ್ರಂತೆ. ಯಾಕಂದರೆ ಇದು ವಂಚನೆ ಮಾಡಿರೋದ್ರಿಂದ ಪೊಲೀಸ್ನವ್ರು ಪ್ರಕರಣ ದಾಖಲಿಸ್ಕೋಬೋದು. ನಮ್ಮ ಹತ್ರ ಬಂದು ಸಂಪರ್ಕ ಮಾಡಿದ್ರು, ಸರ್ ಹಿಂಗೆಲ್ಲ ಹಿಂಗಾಗಿದೆ, ನನಗೊಬ್ಬನಿಗೆ ಈ ಥರ ಮೋಸ ಆಗಿದೆ, ದಿನನಿತ್ಯ ಎಷ್ಟು ಜನಕ್ಕೆ ಮೋಸ ಮಾಡ್ತಾರೆ, ಇದ್ರ ಬಗ್ಗೆ ನೋಡಿ ಅಂತ ನಮ್ಮ ಹತ್ರ ಬಂದು ಮಾತಾಡಿದ್ರು ಅವರು. ಎಲ್ಲಿಗೆ ಬಂತು ರೀ ಕಾಲ ಇದು?
ಏನಿಲ್ಲ ಕಂಪ್ಲೇಂಟ್ ಕೊಡಕ್ಕೆ.
ಎಲ್ಲ ಐತೆ, ಬಿಲ್ ಎಲ್ಲ ಐತೆ, ಅದ್ರಲ್ಲಿ ನಂಬರು ಇಲ್ಲ, ಸೆಲ್ ನಂಬರು ಇಲ್ಲ.
ಏನು ಹೇಳ್ತಾರೆ ಬಂಕವ್ರು ಇವಾಗ?
ಹಾಕಿದ್ದೀನಿ ಅಂತ ಹೇಳ್ತಾವ್ರ ಅವ್ರು ಅಷ್ಟೇ.
ಯಾವ ಬಂಕ್ ಇದು? HP?
Mysuru bank opposite ಅಂತ ಹೇಳೋಣ. SBI bank.
ಎಷ್ಟು ಗಂಟೆ
ಪೆಟ್ರೋಲ್ ಬಂಕು ಮೊದಲು ಈತನ ಲೈಸೆನ್ಸ್ ರದ್ದು ಮಾಡ್ಬೇಕಣ್ರಿ. ಸಂಬಂಧಪಟ್ಟಂಥ ಇಲಾಖೆನವರು, ಇಲಾಖೆ ಅಧಿಕಾರಿಗಳು ಈ ಥರ ಎಲ್ಲ ಏನು ಲೈಸೆನ್ಸ್ನ ಕ್ಯಾನ್ಸಲ್ ಮಾಡ್ಬೇಕಿದು. ಕಷ್ಟಪಟ್ಟು ಲೈಸೆನ್ಸ್ ಅಂತಾರೆ, ಈ ಥರ ವಂಚನೆ, ಜನಗಳಿಗೆ ವಂಚನೆ ಮಾಡಿ ಮೋಸ ಮಾಡಿ ದುಡ್ಡು ದುಡಿತಾ ಇದ್ರೆ ಇವ್ರನ್ನ ನಂಬೋದಾದ್ರು ಹಿಂಗೆ?
ನಾರ್ಮಲ್ ಪೆಟ್ರೋಲ್ ಕೇಳಿದ್ರೆ ನಾರ್ಮಲ್ ಇಲ್ಲ, ಇರಲ್ಲ ಇಲ್ಲಿ. ಬರೀ ಪವರ್ ಐತೆ, ಪವರ್ ಐತೆ ಅಂತ ಪವರೇ ಹಾಕತ್ತೆ ಸರ್ ಇಲ್ಲಿ.
12 ಗಂಟೆಗೂ ಅಲ್ಲಿ ಬಂದ್ರೂ ಅಷ್ಟೇ, 12 ಗಂಟೆಗೆ ಬಂದ್ರು ಯಾವಾಗ ಬಂದ್ರು ಪವರ್ ಪೆಟ್ರೋಲು.
ಯಾವಾಗ ಬಂದ್ರು ಅಷ್ಟೇ.
ಯಾವತ್ತು ಬಂದರು?
ಆಮೇಲೆ ಗನ್ನೂ ಲಾಕ್ ಮಾಡಲ್ಲ, ಹಿಡ್ಕೊಂಡಿರ್ತಾರೆ.
ಹ್ಞೂ.
ಗನ್ ಲಾಕ್ ಮಾಡಬೇಕು.
ನೀವೇನು ಹೇಳ್ಬೇಕಂತ ಕಂಪ್ಲೇಂಟ್ ಏನೋ ಮಾಡಿದ್ದೀರಾ?
ಸರ್ ಕಂಪ್ಲೇಂಟ್ ಮಾಡ್ತಾ ಇದೀವಿ ಸರ್, ಇದು
ಕಂಪ್ಲೇಂಟ್ ಮಾಡಕ್ ಹೋಗ್ತಾ ಇದೀವಿ ಜಯನಗರ ಅಂತ.
ಯಾವ ಸ್ಟೇಷನ್ಗೆ ಹೋಗ್ತಾ ಇದ್ದೀರಾ?
ಜಯನಗರ.
ಏನಾಗ?
ಇಲ್ಲಿದಲ್ಲ ಅಂತ ಹೇಳ್ತಾರೆ ಕಸ್ಟಮರು ಬಂದಾರೆ ಜಯನಗರಕ್ಕೆ ಹೋಗಿ ಅಂತ.
ಹ್ಞೂ. ನಿಮ್ಮ ಹೆಸರು?
ಮೊಹಮ್ಮದ್ ಅಲಿ.
ಇದಕ್ಕೆ ಸಂಬಂಧಪಟ್ಟಂತೆ ಏನು ಪೆಟ್ರೋಲ್ ಬಂಕಿನ ತನಿಖಾಧಿಕಾರಿಗಳು ಇರ್ತಾರೆ, ಇವ್ರು ಹೋಗ್ಬಿಟ್ಟು ಪೆಟ್ರೋಲ್ ಬಂಕಿಗೆ ಏನು ಅಲ್ಲಿ ಏನು ಪೆಟ್ರೋಲ್ ಯಾವ ಥರ ಹಾಕ್ತಿದ್ದಾರೆ, ಏನು ಮಾಡ್ತಿದ್ದಾರೆ ಅಂತೇಳಿ 5 ತಿಂಗಳಾಗಲಿ 6 ತಿಂಗಳಾಗಲಿ ಆವಾಗವಾಗ ಹೋಗ್ಬಿಟ್ಟು ಪರಿಶೀಲನೆ ಮಾಡ್ತಾರೋ ನಮಗಂತೂ ಗೊತ್ತಿಲ್ಲಪ್ಪ. ಒಟ್ಟಿನಾಗೆ ಇದು ತುಮಕೂರಲ್ಲಿ ದೊಡ್ಡ ಮಟ್ಟದ ಒಂದಿದು ದಂಧೆ ಕಣ್ರಿ. ಇದು ದಂಧೆ ಅಂತಲೇ ಹೇಳ್ಬೋದು, ವಂಚಿಸಿದರೆ ದಂಧೆ ಅಂತ ಹೇಳ್ಬೋದು. ಈಗ ಸಂಬಂಧಪಟ್ಟಂಥ ಅಧಿಕಾರಿಗಳು ಕೂಡಲೇ ಈ ಲೈಸೆನ್ಸನ್ನ, ಪೆಟ್ರೋಲ್ ಬಂಕ್ ಲೈಸೆನ್ಸ್ನ ಕ್ಯಾನ್ಸಲ್ ಮಾಡಿಸ್ಬೇಕಾಗುತ್ತೆ.
ಸರ್, ಏನು ಹೇಳ್ತೀರಾ ನೀವು ಈ ಥರ ಆಗೈತೆ ಘಟನೆ?
ಎಲ್ಲರೂ ಮೋಸ ಮಾಡ್ತಾರೆ ಅವರು. ಏನು ಹೇಳ್ತೀರಾ?
ಯಾರಾದ್ರೂ ಬಿಗ್ ಕಂಪ್ಲೇಂಟ್ ತಗೋಬೇಕು. ಎಲ್ಲ ಬಂಕ್ಗಳಲ್ಲಿ ಹಿಂಗೆ ಆದ್ರೆ ಏನ್ ಮಾಡೋದು?
ನಮ್ಗೆ ಮಾಡಾಕ್ತಾರೆ.
ಹಂಗೆ ನಮ್ಮದು.
ದಿನನಿತ್ಯ ಎಷ್ಟು ದುಡ್ಡು ದುಡಿತಾ ಇರ್ಬೋದು ರೀ. ಯಾರೋ ಬರ್ತಾರೆ, ಅರ್ಜೆಂಟಾಗಿ ಪೆಟ್ರೋಲ್ ಹಾಕ್ಸಂತ ಹೊರಟೋಗ್ಬಿಡ್ತಾರೆ. ಫ್ಯಾಮಿಲಿ ಇರುತ್ತೆ, ಮತ್ತೆಲ್ಲ ಬೇರೆ ಕಡೆ ಹೋಗ್ತಾರೆ, ಪೆಟ್ರೋಲ್ ಹೋಗ್ಬಿಡುತ್ತೆ, ಎಷ್ಟು ಸಮಸ್ಯೆ ಆಗುತ್ತೆ. ಈ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ನಾಳೆ ಕೂಡ ಅವರು ಹೇಳಿದ್ದಾರೆ, ಯಾರೋ ಮೊಹಮ್ಮದ್ ಅಲಿ ಅವರು, ನಾನು ಏನು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ ಸರ್, ಮತ್ತೆ ಅಲ್ಲಿ ನಾನು ಅವ್ರಿಗೆ ಮನವಿ ಮಾಡ್ತೀನಿ, ಕಂಪ್ಲೇಂಟ್ ತಳಿ ಅಂತೇಳಿ ಅಂತ. ನನ್ನ ಹತ್ರ ನನಗೆ ಫೋನ್ ಮಾಡಿದ್ರು. ನಾನೇ ಹೇಳಿದೆ, SP ಅವ್ರಿಗೆ ಫೋನ್ ಮಾಡಿ ಮಾತಾಡ್ರಿ ಅಂತ ನಾನೇ ಹೇಳಿದೆ. ನಮ್ಮ ಆನ್ಲೈನ್ TV ಆಫೀಸಿಗೆ ಬಂದಿದ್ದರು, ಮಾತಾಡಿ ಸಾಹೇಬ್ರಿಗೆ, SP ಸಾಹೇಬ್ರಿಗೆ ಒಂದ್ಸತಿ ಮಾತಾಡಿ ಗಮನ ತಿಳಿಸಿ.
ಕಂಪ್ಲೇಂಟ್ ತಗೋಬೋದು ಅಂದರೆ ಅವರೇ ಹೇಳ್ತಾರೆ, ಕಂಪ್ಲೇಂಟ್ ತಗೋಬೋದು ವಂಚನೆ ಪ್ರಕರಣದ ಸಂಬಂಧಪಟ್ಟಂತೆ. ಇದು ಯಾಕಂದರೆ ವಂಚನೆ ಇರೋದ್ರಿಂದ. ಇಲ್ಲಾಂದ್ರೆ ಮುಂದಕ್ಕೆ ಫರ್ದರ್ ಇದಕ್ಕೆ ಏನು ಮಾಡ್ಬೋದು ಅಂತ ಯೋಚನೆ ಮಾಡೋಣ ಅಂತ ಕೂಡ ಹೇಳಿದ್ದೆ. ಏನೋ ನೋಡೋಣ, ನಾಳೆ ಸಂಪರ್ಕ ಮಾಡ್ತೀನಿ ಅಂತ ಹೇಳಿದ್ದಾರೆ. ಒಟ್ಟಾರೆ ಇಂಥ ಈ petrol bunk, HP petrol bunk, ಯಾಕಂದರೆ ಇದು ನಮ್ಮ ಭಾರತದ ಮೂಲೆ ಮೂಲೆಯಲ್ಲೂ ಕೂಡ ಇದೆ. ಇದು ತುಂಬ ಹಳೆ ಪೆಟ್ರೋಲ್ ಬಂಕ್ ಕಣ್ರಿ. ಅಂಥದ್ರಲ್ಲಿ ಈ ಒಂದು ಇವರು ಈ ಥರ ಮಾಡ್ತಿರೋದ್ರಿಂದ ಈ ಪೆಟ್ರೋಲ್ ಬಂಕ್, HP petrol ಏನು HP company ಇದೆಯಲ್ಲ, ಆ ಕಂಪ್ನಿಗೆ ದೊಡ್ಡ ಮಟ್ಟದ ಪೆಟ್ಟಾಗುತ್ತೆ, ಅವರ ಹೆಸರು ಕೆಟ್ಟಾಗುತ್ತೆ ಕಣ್ರಿ. ಹಿಂಗಾಗ್ಬಿಟ್ಟು ಏನು ಸಂಬಂಧಪಟ್ಟಂಥ ಅಧಿಕಾರಿಗಳು ಕೂಡಲೇ ಅಲ್ಲಿಗೆ ಹೋಗಿ ಏನೋ ಲೈಸೆನ್ಸ್ನ ಕ್ಯಾನ್ಸಲ್ ಮಾಡಿಸ್ಬೇಕು ಅಂತೇಳಿ ನಮ್ಮ ಆನ್ಲೈನ್ ಟಿವಿಯಿಂದ ವಿನಂತಿ ಇದೆ. ಯಾಕಂದರೆ ದಿನನಿತ್ಯ ಎಷ್ಟು ಜನಕ್ಕೆ ವಂಚನೆ ಮಾಡ್ತಾರೆ ನಮಗಂತೂ ಗೊತ್ತಿಲ್ಲ. ನೋಡೋಣ ಮುಂದಕ್ಕೆ ಇದು ಎಲ್ಲೆಲ್ಲಿ ಹೋಗಿ ನಿಂತ್ಕೊಳ್ಳುತ್ತೆ ಅಂತ. ಒಟ್ಟಾರೆ ತುಮಕೂರು ಜಿಲ್ಲೆಯಲ್ಲಿ ಇದು ದೊಡ್ಡ ಒಂದು ಮಾಫಿಯಾ ಅಂತಲೇ ಹೇಳ್ಬೋದು. ಇದು ದೊಡ್ಡ ಮಾಫಿಯಾ ಇದೆ. ಆನ್ಲೈನ್ ಟಿವಿ, ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.